ಗಾಯ್ಸ್, ಇಲ್ಲಿ ನೋಡಿ, ಇದ್ರಲ್ಲಿ ಏನೇನು ಬರ್ತಿದೆ. Short term loss of speech, mouth on fire, last R I P ಅಂತಾನೆ ಹಾಕ್ಬಿಟ್ಟವ್ರೆ. ಗಾಯ್ಸ್, ಸಕ್ಕರೆ ತಿನ್ನೋ ಗಾಯ್ಸ್. ಮಹಾಲಕ್ಷ್ಮಿ ಮ್ಯಾಮ್, ಸ್ವಲ್ಪ ತಿನ್ ನೋಡು. ನೀ ತಿನ್ನಿತಾನ ಅಂಬಿ ಕಾಳಕ್ guys. Hi guys, good morning, welcome back to my new vlog. Guys, ಇವತ್ತು ನಮ್ಮ ಮನಸ್ಸು ಬಹಳ ನೋವಾಗುವಂತ ಕ್ಷಣ ಬಂದಿದೆ. ಯಾಕಂದ್ರೆ ಇವತ್ತು ನನ್ನ ತಂಗಿ ಹಾಸ್ಟೆಲ್ಗೆ ಹೋಗ್ತಾ ಇದ್ದಾಳೆ. ಎಲ್ಲ ಬಹಳ ಮನ್ಸಿಗೆ ನೊಂದ್ಕೊಂಡ್ಬಿಟ್ಟಿದ್ದಾರೆ. ಈಗ ಒಬ್ಬೊಬ್ರನ್ನ ಕೇಳೋಣ, ನಮ್ಮ ತಂಗಿ ಹೋಗ್ತಾ ಇರೋದು ಎಷ್ಟು ಯಾರ್ಯಾರ ಮನ್ಸಿಗೆ ಎಷ್ಟೆಷ್ಟು ನೋವಾಗೈತೆ ಅಂತ. ಅಂಡ್ ನಮ್ಮ ತಂಗಿಗೆ ಒಂದು ಸ್ಪೆಷಲ್ ಗಿಫ್ಟ್ ಐತೆ ಇವತ್ತು. ಹ್ಮ್, ಬನ್ನಿ ಕೇಳುಮ. ಮಮ್ಮಿ, ಫಸ್ಟ್ ನಿನ್ನಿಂದ. ನಿನ್ ಮಗಳು ಹಾಸ್ಟೆಲ್ಗೆ ಹೊಂಟಾಳ ಈಗ, ಹೆಂಗ ಏನ್ ಅನ್ಸಕುಂತೈತಿ?
ಯಾವಾಗಲೇ ಹಾಸ್ಟೆಲ್ನಾಗ ಇರ್ತೀನಪ್ಪಿ ನಾನು, ನನಗೇನು ಅನ್ಸಲ್ಲ.
ನಾವು ಒಂದ್ಸಲ
ಓದ್ಲ ನಾನು.
ಓದ್ಲಿ ಅನ್ನೋದು ಅಷ್ಟ. ಇದು ನಮ್ಮ ತಾಯಿಯವರ ಮನಸ್ಸಿನ ಮಾತು. ನೆಕ್ಸ್ಟ್ ಮಹಾಲಕ್ಷ್ಮಿ ಅವರೇ, ನಿಮ್ಗೆ ಏನ್ ಅನಿಸ್ತಾ ಇದೆ?
ಬೇಜಾರಾಗುತ್ತೆ, ಆದ್ರೆ ಓದ್ಬೇಕಲ್ವಾ?
ಹ್ಮ್ ಅಷ್ಟೇ.
ಹೋಗ್ಬೇಕು.
ಅಪ್ಪಾಜಿ ಅವರೇ, ನಿಮ್ಗೆ ಏನ್ ಅನಿಸ್ತಾ ಇದೆ?
ಒಳ್ಳೆಯದು, ಓದಲಿ.
ಹ್ಮ್
ಓದ್.
ಹ್ಮ್ ಬೇಜಾರಾಗತ್ತಿದ ಹೇಳಕ್ ಹೋದಾಗ ಬೇಜಾರಾಗತ್ತ ಅಂತ ಹೇಳ್ರಿ ಸರ್. ಓಕೆ, ನೆಕ್ಸ್ಟ್ ಈಗ ನಮ್ಮ ಚಿಕ್ಕಿಮ್ಮ ಅವ್ರು ಯಾವಾಗ ಅಲ್ಲ ಪ್ರತ್ಯಕ್ಷ ಆಗ್ಬಿಟ್ರೆ ಕಿಚನ್ ರೂಮ್ ಒಳಕ, ನಿಮ್ಗೆ ಏನ್ ಅನಿಸ್ತಾ ಇದೆ?
ಬೇಜಾರಾಗುತ್ತೆ, ನಮ್ ಜೊತೆ ಇರ್ಬೇಕು, ಆದ್ರೆ ಏನ್ ಮಾಡ್ಬೇಕು, ಹೋಗ್ಬೇಕು.
ಹ್ಮ್
ಇದೇ ನಮ್ಗೆ ಹೊಸ್ದಲ್ಲ ಅವ್ರನ್ನ ಕಳ್ಸೋದು, ಹಳೇದೆ.
ಹ್ಮ್ ಹಳೇದೆ ಹಳೇದೆ ಗೈಸ್, ಹಳೇದೆ.
ನೀನು ಹಾಸ್ಟೆಲ್ ಇದ್ದೆ, ನಾನು ಹಾಸ್ಟೆಲ್ ಇದ್ದೆ, ಅವಳು ಹಾಸ್ಟೆಲ್ ಇದ್ಲು, ನೀನು ಇದ್ದೆ.
ನಿನಗೆ ಹೆಂಗ್ ಅನಿಸ್ತೈತೆ?
ನನಗೆ ಬಹಳ ನೋವು ಅನಿಸ್ತಾ ಇದೆ ಗೈಸ್, ನಿಜವಾಗ್ಲೂ ಲಿಟ್ರಲಿ ಆ ಏನೋ ಒಂಥರ ನೋವು. ಸೊ ಅದಕ್ಕೋಸ್ಕರ ನನ್ನ ತಂಗಿ ನಾನು ನನ್ನ ನೆನಪಿರ್ಲಿ ಯಾವಾಗ್ಲೂ ಅನ್ನೋ ಥರ ಒಂದು ಗಿಫ್ಟ್ ತಂದಿದ್ದೀನಿ ನನ್ನ ತಂಗಿಗೋಸ್ಕರ. ಒಂದು ಸ್ಮಾಲ್ ಗಿಫ್ಟ್ ಗೈಸ್, ಈಗ ಕೊಡ್ತೀನಿ ನನ್ನ ತಂಗಿಗೆ ಆ ಗಿಫ್ಟ್ನ. ಗೈಸ್, ಆ ಗಿಫ್ಟ್ ಕೊಡೋಕ್ಕಿಂತ ಮುಂಚೆ ನನ್ನ ತಂಗಿಗೆ ಏನ್ ಅನಿಸ್ತೈತೆ ಎಲ್ಲಾರನ್ನು ಬಿಟ್ಟು ಹೋಗೋದು ಅದನ್ನೊಂದು ಕೇಳ್ಬೇಕು. ಅಂಬಿಕಾ ಅವರೇ, ನಿಮ್ಗೆ ಏನ್ ಅನಿಸ್ತಾ ಇದೆ ಎಲ್ಲಾರನ್ನು ಬಿಟ್ಟು ಹೋಗ್ತಾ ಇರೋದು?
ನಂಗೆ ಇಷ್ಟು ದಿನ ಎಲ್ಲಾರ ಜೊತೆ ಇದ್ಬಿಟ್ಟು ಎಂಜಾಯ್ ಇಷ್ಟು ದಿನ ಎಲ್ಲರ ಜೊತೆ ಇದ್ಬಿಟ್ಟು ಎಂಜಾಯ್ ಮಾಡಿ ಇವತ್ತು ಇದ್ದಕ್ಕಿದ್ದಂಗೆ ಹೋಗ್ಬೇಕಂದ್ರೆ ತುಂಬಾ ಬೇಜಾರಾಗ್ತೈತೆ.
ಲೌಡ್ ಸ್ಪೀಕರ್.
ಕಾಲೇಜ್ ರಜಾ ಕೊಟ್ಬಿಟ್ರೆ ತುಂಬಾ ತುಂಬಾ ಖುಷಿ.
ಅದು ಅದು ಆಗದ ಮಾತು.
ಹೋಗೋದ್ ತಪ್ಪುತ್ತೆ ಅವಾಗ.
ಕಾಲೇಜೇನ್ ರಜಾ ಕೊಡಲ್ಲ, ಇವತ್ತೊಂದಿನ ರಜಾ ಅಷ್ಟೇ. ಸೊ ಗೈಸ್, ಬನ್ನಿ ನಮ್ಮ ತಂಗಿಗೆ ಗಿಫ್ಟ್ ಕೊಡುಮ. ಗೈಸ್, ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ ಫ್ರ್ಯಾಂಕ್ ಅಂತ. ಫ್ರ್ಯಾಂಕ್ ಏನಂದ್ರೆ, ಇಲ್ಲಿ ಇದೊಂದು ಡೈರಿ ಮಿಲ್ಕ್ ತಂದಿದ್ದೀನಿ. ಇನ್ನು ಫಸ್ಟ್ ಕೊಡ್ತೀನಿ. ಫಸ್ಟ್ ಕೊಟ್ಟು ಅಂದರೆ ಸ್ವೀಟ್ ಸ್ವೀಟಾಗಿ ಹೇಳಿ ಸ್ವಲ್ಪ ನೈಸ್ ಹೊಡಿತೀನಿ. ಆಮೇಲೆ ಇದನ್ನು ಕೊಡ್ತೀನಿ. ಇದನ್ನ ಮೊನ್ನೆನೇ ಬುಕ್ ಮಾಡಿದ್ದೆ ಆಲ್ರೆಡಿ. ಗೈಸ್, ಇದು ಇದು ವರ್ಲ್ಡ್ಸ್ ಡೆಡ್ಲಿಯೆಸ್ಟ್ ಚಿಪ್ಸ್. ಇದು ಸಖತ್ ಅಂದರೆ ಸಖತ್ ಖಾರ ಇರುತ್ತೆ ಗಾಯ್ಸ್.
ನೆಕ್ಸ್ಟ್ ಲೆವೆಲ್ ಖಾರ ಇರುತ್ತೆ ಮಾತ್ರ ಇದು. ಇದನ್ನ ಈಗ ನನ್ನ ತಂಗಿ ನೈಸ್ ಹೊಡೆದು ತಿನ್ನಿಸ್ಬಿಡ್ತೀನಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ನನ್ನ ತಂಗಿ ರಿಯಾಕ್ಷನ್ ಹೆಂಗಿರುತ್ತೆ ನೋಡು. ಗಾಯ್ಸ್, ಇಲ್ಲಿ ನೋಡಿದ್ರಲ್ಲಿ ಏನೇನು ಬರ್ದಿದೆ, short term loss of speech, mouth on fire, last rip ಅಂತಾನೆ ಹಾಕ್ಬಿಟ್ಟವ್ರೆ. ಇವಾಗ ನೋಡಮ್ಮ, ಸಖತ್ ಎಕ್ಸೈಟ್ ಐತೆ ನಮ್ಮ ತಂಗಿ. ಖಾರ ಖಾರ ಫಸ್ಟೇ ನಮ್ಮ ತಂಗಿ ಖಾರ ಜಾಸ್ತಿ ತಿನ್ನಲ್ಲ. ನೋಡಮ್ಮ ಈಗ. ಘಾಟ್ ಘಾಟ್ ಗಾಯ್ಸ್, ಹೆವಿ ಘಾಟ್ ಐತೆ. ಹಾ ಬಂದೆ ಬಂದೆ. ಲಾಕ್ ಹಾಕಿದೀನಿ. ನಮ್ಮ ಪಾಪ ಮಲ್ಕೊಂಡೈತಿ ಇಲ್ಲಿ, ಹೊರಗಡೆ ಎತ್ಕಮ್ಮ ಅಂತವ್ರೆ. ಗಾಯ್ಸ್, ಈಗ ಇದನ್ನ ಎದ್ರಾಗ ಹಾಕೊಳ್ಳೋದು. ಗೈಸ್, ನಮ್ಮ ಚಿಕ್ಕಮ್ಮವ್ರು ಬಂದಿದ್ರು ನಮ್ಮ ಪಾಪನ ಎತ್ಕೊಂಡು ಹೋಗಕ್ಕೆ, ಅದಕ್ಕೆ ಅದು ಮುಚ್ಚಿಬಿಟ್ಟಿದೆ ಬೆಡ್ಶೀಟ್ ಇದ್ರ ಮೇಲೆ. ಈಗ ಒಂದು ಪ್ಲೇಟ್ ತಂದಿದ್ದೀನಿ, ಈ ಪ್ಲೇಟ್ ಒಳಗಡೆ ಹಾಕ್ತೀನಿ ಎಲ್ಲನೂ. ಇದ್ರ ಫುಲ್ಲು ಇಷ್ಟೇ ಇದೆ ಗೈಸ್ ಇದು. ಅದರ ಘಾಟ್ ಮಾತ್ರ ಉಬ್ಬಿ ಐತೆ ಗೈಸ್. ನನಗೆ ಇದು ಓಪನ್ ಮಾಡ್ತಾಯಿದ್ರು ಮೂಗೊಳಗೆ ಹೋದ್ರೆ ಅಮ್ಮ ಇಲ್ಲೂ ಬಾ. ಇಲ್ಲಿ ಇದ್ರೊಳಗೆ ಖಾರ ನೋಡ್ರಿ ಹೆಂಗೈತೆ, ಇಲ್ಲಿ ಕಾಣುತ್ತಾ? Door open the door. Ambika ತಂಗಿ ತಂಗಿ ನನ್ನ ಮುದ್ದು ತಂಗಿ, ನಿನ್ಗೋಸ್ಕರ ನಾನೇನೋ ತಂದಿದ್ದೀನಿ. ಗೈಸ್ ನೋಡ್ರಿ, ನಮ್ಮ ತಂಗಿಗೋಸ್ಕರ ಒಂದು ಡೈರಿ ಮಿಲ್ಕ್ ತಂದೀನಿ, ಮತ್ತೇನೇನೋ ತಂದೀನಿ. ಬಾ ನೋಡಪ್ಪಾಜಿ, ಅಂಬಂಗೋಸ್ಕರ ತಂದಿ ನೋಡು.
ಬಾರಿ ಬಿಡ, ಏ ಬಾರಿ ಬಿಡಪ್ಪ, ತಂಗಿ ಮೇಲೆ ಭಾಳ ಪ್ರೇಮ ಐತೆ.
ಹಾ ಬಾ, ಹಾ ಮತ್ತೆ ಬಾ, ಕುಂದ್ರ ಬಾ, ಇಲ್ಲಿ ಕುಂದ್ರ ಬಾ. ಏ ಬರ್ರಿ ಇಲ್ಲಿ ಎಲ್ಲಾರು ಬರ್ರಿ. ನೀನ್ ಬವ್ವ ಸೌಕರ್ತಿ ಬಾ ಇಲ್ಲಿ, ನೀನ್ ಬಾ ಮಹಾಲಕ್ಷ್ಮಿ ಬರ್ರಿ, ಎದ್ ಬರ್ರಿ ಎದ್ ಬರ್ರಿ, ನೀವು ಬರ್ರಿ ನೇತ್ರಮ್ಮವ್ರೆ, ಫೋನ್ ಸೈಡ್ಗೆ ಇಡ್ರಿ. ಬರ್ರಿ ಬರ್ರಿ, ಜಲ್ದಿ ಬರ್ಬೇಕು. ಅದೊಂದು ಪಡ್ ಹಾಕಕ್ ಕುಂತ್ಯಾ, ಜಲ್ದಿ ಹಾಕಿ ಬರ್ಬೇಕು ಈಗ. ಇಲ್ಲಿ ನೋಡ್ರಿ ಗಾಯ್ಸ್ ಕುಂತಿರೋದ್ ನೋಡ್ರಿ. ಹಾ ಬಂದ್ರ ಎಲ್ಲ
ಅದೊಂದ್ ಡೈರಿ ಮಿಲ್ಕ್ ಕೊಡು.
ಅದೊಂದು dairy milk.
dairy milk. ಹಾ ನಮ್ಮ ತಂಗಿ ಇದೊಂದು ಡೈರಿ ಮಿಲ್ಕಾ, ಆಮೇಲೆ ಇನ್ನೊಂದು ಏನೋ ಸ್ವೀಟ್ ತಂದಿ ನಾನು. ಇದು ನಿನಗಾಗಿ, Take it.
Thank you. Dairy milk ಐತಿಲ್ಲ ಕರ.
ಇದು ಎಲ್ಲರಿಗೆ ಸ್ವಲ್ಪ ಸ್ವಲ್ಪ. ಇದು ಈ ಸ್ವೀಟ್ ಅಪ್ಪಾಜಿ ಏಳ್ನೂರು ರೂಪಾಯಿ ನೋಡಪ್ಪಾಜಿ ಇದು ಇಷ್ಟಕ್ಕ.
ಹ್ಞೂ ಈಟಕ
ಹ್ಞೂ
ಹದಿನೈದು ತರ ಕೊಯ್ದಿಲ್ಲ.
ಅಂದ್ರೆ ತಿನ್ ನಮ್ಮ ತಂಗಿಯರು ನಮ್ಮ ಅಕ್ಕನಾರ ಅಂತ. ಮಹಾಲಕ್ಷ್ಮಿ ಸ್ವಲ್ಪ, ನಮ್ಮ ಅಮ್ಮಗೆ ಸ್ವಲ್ಪ. ಹ್ಞೂ ಗೈಸ್, ನನ್ನ ತಂಗಿಗೆ ಫಸ್ಟ್ ಯಾವಾಗಲೇ ನಾನು ನನ್ನ ತಂಗಿ ಗೈಸ್. ತಗ.
ನಾವಲ್ಲಪ್ಪ, ನಾನು ತಡ್ಕಲ್ಲ ಆಗಲ್ಲ.
ಏ ಯಾಕೆ ಏನಾಯ್ತು
ಏನಿಲ್ಲ, ಚೆನ್ನಾಗಿ.
ಗಾಯ್ಸ್? ವಾ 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 ವಾ.
ಏ, ಆ ತಪ್ಪ ಏನು ಹಾಕ್ಯಾರ ಬೇ.
ಇಲ್ಲಿ ಇಲ್ಲಿ ಸಕ್ಕರೆ ತಿನ್ನಕ್ ಕುಂತಾಳ ಗಾಯ್ಸ್ ಮಹಾಲಕ್ಷ್ಮಿ. ತೋರ್ಸಿಲ್ಲ ಸೈಡ್ ಬಾಯ್. ಅಂಬಿಕಾ ಡೈರಿ ಮಿಲ್ಕ್ ತಿನ್ನಕ್ ಕುಂತಾಳು ಮಹಾಲಕ್ಷ್ಮಿ. ಬಾ ಈ ಕಡೆ ಬಾ, ಇಲ್ಲಿ ತಿರ್ಗಿ ಈ ಕಡೆ ತಿರ್ಗು. ಗಾಯ್ಸ್ ನನ್ ಬ್ಯಾರೆ ಪ್ಲಾನ್ ಇತ್ ಗಾಯ್ಸ್, ಬಟ್ ಅದು ಸ್ವಲ್ಪ ಮಿಸ್ ಆಯ್ತು. ಮ್ಯಾಮ್ ನೀ ಸ್ವಲ್ಪ ತಿನ್ ನೋಡು ಮ್ಯಾಮ್, ಸ್ವಲ್ಪ ತಿನ್ ನೋಡು. ನೀ ತಿನ್ನಿತಾನ?
ಗುಣ ಓ ಬಾಯ್ ತಡಿಗಿಲ್ಲ, ಹೊಟ್ಟೆ ಹೊಟ್ಟೆ ಅದ, ಹೊಟ್ಟೆ ತಡಿಗಿಲ್ಲ. ಅವು ಏನ್ ಓದ್ಲಕ್ಕ
ಅಂಬಿಕಾ ಅಳಕುಂತಾಳ ಗಾಯ್ಸ್
ನೀವು ಹೊಟ್ಟೆ
ನನ್
ನೋಡ್ರಿ.
ಜಾಡತಾವ.
ಖಾರ ತಡ್ಕೊಳಕ್ಕಾಗಲ್ಲ ಗೊತ್ತಾ?
ಅದಕ್ಕಂತಾನೆ ತಂದದ್ನ. ಪ್ಲಾನ್ ಸಕ್ಸಸ್ ಗಾಯ್ಸ್, ಬಟ್ ನಮ್ ಚಿಕ್ಕಮ್ಗ ಒಂದ್ ತಿನ್ನಿಸ್ಬೇಕಿತ್ತು, ಮಿಸ್ ಆತು. ಇರ್ಲಿ ಇರ್ಲಿ,
ಅನ್ನಂಗಿಲ್ಲ.
ಫೋಟೋ
ಏನಾತ್ ಪಡ್ ಪಡ್ ತಿನ್ ಬರ್ರಿ ಅದ್ನ. ಹೆಂಗಿತ್ತು ಅಂಬಿಕಾ ಫ್ರ್ಯಾಂಕ್?
ಹೋಗು. ನೀ ಏನ್ ನನ್ ಕಳ್ಸೋದು ಖುಷಿನೇ ಇತ್ತು, ನಿನ್ಗೆ ಯಾವಾಗ ಹೋಗ್ತಾಳ ಅಂತ ಕಾಯ್ತಿದ್ದೆ.
ಎಸ್ ಮ್ಯಾಮ್, ನಿನಗೆ ಲೋ ಹಿಂಗ್ ತಿಂದ್ರ ನೀನ್ ಖಾರ ತಿನ್ನೋ ಸ್ವಲ್ಪ ತಿರ್ತಿ ಅಂತ ನಂಗೆ ಕೊಟ್ಟದ್ ನಿನ್ಗೋಸ್ಕರ. ನಿನ್ ಮೇಲೆ ಎಷ್ಟು ಪ್ರೀತಿ ನೋಡ್ ನಂಗೆ. ಮಮ್ಮಿ ಹೆಂಗಿತ್ ಮಮ್ಮಿ?
ಹೊಟ್ಟೆ ಹೊಟ್ಟೆ ಜಾಡತಾವ.
ಬ್ಯಾಡ ಇನ್ನೊಮ್ಮೆ ಇನ್ನೊಂದ್ ಪೀಸ್ ತಿನ್ ಮಮ್ಮಿ.
ಅಲ್ಲ,
ಹಾ
ಅಲ್ಲ, ನೀರ್ ಹಾಕ್ಲಾ ನಾನು?
ಗಾಯ್ಸ್, ಇದು ಸರಿಯಾಗಿ ಎಕ್ಸಿಕ್ಯೂಟ್ ಆಗಿಲ್ಲ ಗಾಯ್ಸ್. ಇಲ್ಲಿ ನೋಡ್ರಿ, ಎಲ್ಲ ಇಲ್ಲಿ ಉಗುಳು ಹೋಗ್ಬಿಟ್ಟಾರ. ಮಹಾಲಕ್ಷ್ಮಿನ ಎಲ್ಲ ಉಗುಳ್ಬಿಟ್ಟಾಳ ಇಲ್ಲ ತಿಂದು. ಬಾಯಾಗ ಇಟ್ಕೊಂಡ ತಕ್ಷಣ ಖಾರ ಬಗ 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 ಅಂತ. ತಿಂದ್ ನೋಡಪ್ಪ ಸ್ವಲ್ಪ.
ಬೇಡಪ್ಪ, ಯಾವಾಗ ಮೆಣಸಿನ್ಕಾಯಿ ಇದಾವೆ?
ಹಾ
ಯಾವಾಗ ಮೆಣಸಿನ್ಕಾಯಿ ಇದಾವ?
ಲವಂಗ ಮೆಣಸಿನ್ಕಾಯಿ ಅಲ್ಲಪ್ಪ ಇದೆ, ವರ್ಲ್ಡ್ಸ್ ಡೆಡ್ಲಿಯೆಸ್ಟ್ ಚಿಪ್ಸ್ ಅದ. ಪ್ರಪಂಚ ಅಷ್ಟು ಖಾರದ ಚಿಪ್ಸ್ ಇನ್ನೊಂದಿಲ್ಲ ಗಾಯ್ಸ್. Prank success. ಒಟ್ಟು ಅಂಬಿಕಾಗ ಮತ್ತೆ ಮಹಾಲಕ್ಷ್ಮಿಗಂತ್ರ ಫ್ರ್ಯಾಂಕ್ ಮಾಡಿದೆ.
ನಂಬಿಕೆ ದ್ರೋಹ ಅದು.
ನಂಬಿಕೆ ಇದ್ರು
ನಾನು ಯಾವ್ದು ಹೇಳಿಲ್ಲ ನಿನ್ ಮೇಲೆ ಡೌಟ್ ನನಗೆ ಯಾಕೋ ಅಂತ.
ನನಗೂ ಭಯ ಆಯ್ತು ಅವ್ರ ಮೇಲೆ.
ಹ್ಮ್ ಇಲ್ಲ
ನಂಗ್ ಡೌಟ್ ಇತ್ತು ನೀನ್ ಹಿಂಗೆ ಏನಾದ್ರು ಮಾಡ್ತೀನಿ ಅಂತ. ಆದ್ರೆ ಈ ತರ ಮೋಸ ಮಾಡ್ತೀನಿ ಅಂತ ನಂಗೆ ನಿಜ ಗೊತ್ತಿರಲಿಲ್ಲ.
ಅನಿಸುತ್ತಿದೆ ಏಕೋ ಏನು ಆ ಮಾಡ ನಾಲ್ಗೆ ಹೆಂಗಾಗೈತಿ ಗಾಯ್ಸ್. ನಮ್ ಧನು ಗನ ಸ್ಟ್ರಾಂಗ್ ಗಾಯ್ಸ್. ನಮ್ ಧನು ತಿನ್ನವ ಚೂರು
ಏ
ಹಾ ಅಂತತ್ ನೋಡಲ್ಲಿ ಅಣ್ಣ.
ತಿನ್ನ, ಚೂರ್ ತಿನ್ನ.
ಬೇಡ ಕಾರು.
ಬೇಡ, ತಿನ್ಬೇಡ.
ಹ್ಮ್ ತಿನ್ಬೇಡ. ನಮ್ ತಾತ ನೋಡ್ರಿ. ಹ್ಮ್ ಹೌದು ಬಾ
ಏ ನಾನು ಅಲಾರಾಮ್ ಆಫ್ ಮಾಡ್ರಿ, ಅಲ್ಲಿ ಮಗ್ಳನ್ನ ಕುಂತ್ಕೊಂಡ್ ಸುಮ್ನೆ ಇದೀನಲ್ಲ.
ಗಾಯ್ಸ್. ಫೈನ್. ಏ ಇಲ್ಲಿ ಏನೋ ಇಟ್ಟಿರ್ ನೋಡು ಇದ್ರ ಮೇಲೆ ಇದೇನು.
ನೀರ್ ಬಿಡು, ನೀರ್ ಕಾಯಕತ್ತಾವ.
ಗಾಯ್ಸ್ ಫೈನಲಿ ನಮ್ ಪ್ಲಾನ್ ಸಕ್ಸಸ್ ಆಯ್ತು. ನಾನು ಅದನ್ನ ಹೆಂಗಿರುತ್ತಂತ ಟೇಸ್ಟ್ ಮಾಡ್ಬೇಕು, ಬಟ್ ನನಗೆ ಎದುರಿಗೆ ಎಲ್ಲಿ ಬಹಳ ಖಾರ ಐತೆ ಬಿಡುತ್ತೇನಂತ. ಇರ್ಲಿ ಒಂದ್ಸತಿ ಲೈಟಾಗಿ ಟೇಸ್ಟ್ ಮಾಡೋಣ. ಇದು ಒಂದ್ ಸಣ್ಣ ಪೀಸ್.
ಬಾಯ್, ನಾನ್ ತಿನ್ನಿಸ್ತೀನಿ ನಿನ್ಗೆ.
ಯವ್ವಾ ಗಾಯ್ಸ್, ಲಿಟ್ರಲ್ ನಿಜ ಭಾರಿ ಖಾರ ಐತಪ್ಪ ಜೀ ಇದು.
ಅದಕ್ಕೆ ಅವ್ರು ಬರ್ತೀನಿ.
ಹ್ಮ್
ಕೊಟ್ಟಂತ ಎಲ್ಲಿಟ್ಟಿ?
ಕೊಡು ಮಮ್ಮಿ ಇದು. ಗೈಸ್, ಇಷ್ಟ ಸಣ್ಣ ಪೀಸ್ ತಿಂದಿ ನಾನು. ಅಯ್ಯೋ, ಖಾರ ಐತಪ್ಪ ಇದಂತ್ರ. ಹ್ಮ್ ಇಪ್ಪ ಫಸ್ಟ್ ಇನ್ ತಿನ್ಬೇಕು ಗೈಸ್. ಇದ್ರ ಸಕ್ರಿನ ಇಲ್ಲ. ಅಯ್ಯೋ.
ಯಾಕೆ?
ಉವ್ವ. ಹ್ಮ್
ನಾವ್ ಬರೇ ಚೂರ ಹತ್ತಿದ್ದಕ್ಕ ಎಷ್ಟಿದ.
ನಾನು ನಮ್ಮ ಚಿಕ್ಕಮ್ಮ ಬಾಯಿ ಹಿಂಗೆ ಹಚ್ಚಿ ಬಿಟ್ಟು ಗೈಸ್ ಅದು ತುಟಿಗೆ.
ಅಣ್ಣ ಬಂತಮ್ಮ.
ಪಡ್ಡು ಪಡ್ಡು ಅಂತ ಕೊಡ್ರಲ್ಲಿ. ಅಂಬಿಕಾ, ಹೆಂಗ ಅನಿಸ್ತು?
ಇನ್ನೊಂದ್ಸತಿ ನನ್ ಮನೆಗೆ ಬರು.
ಇನ್ನೊಂದ್ಸತ್ ಬರ್ಲಿ ನೀನು. ಬ- ಮಹಾಲಕ್ಷ್ಮಿ, ಹೆಂಗ ಅನಿಸ್ತು ನಿನಗೆ?
ಇದು ಮೋಸದ ಪ್ರಪಂಚ.
ಹಾ, ಗಂಡನ್ ಮನೆಗೆ
ಹಾ, ಮತ್ತೆ?
ಅಷ್ಟೇ ನನ್ನ ಆನ್ಸರ್.
ನಾನ್ ನೋಡು, ಹಾಸ್ಟೆಲ್ ಮುಗಿಸ್ಕೊಂಡ್ ಸೀದಾ ಗಂಡನ್ ಮನೆಗೆ ಹೋಗೋದ್ ನಾನು.
ಮೂರನೇ ಅಂದ ಐತೆ.
ಹಾಕ್ಲಾ ಮ್ಯಾಮ್ ಚಿಪ್ಸ್? ಮ್ಯಾಮ್, ಹೆಂಗ ಅನಿಸ್ತು ಚಿಪ್ಸ್ ತಿಂದಿದ್ದು?
ಏ ಚಲೋ ಐತೆ ಬಯಪ್ಪ, ಬಾರಿ ಚೆನ್ನಾಗ್ ಕೊಟ್ಟಿ.
ಮೂರನೇ ಅಂದ ಐತೆ.
ಚೂರು ಚೂರು ಅನ್ನಕತೈತಿ ಹೋಗಿ.
ಗೈಸ್, ನಮ್ಮಮ್ಮ
ಚೂರು ಮೂರ್ ದಿನ ಕರೆಸ್ ಮಕ್ಕಳು.
ಚುರು ಚುರು ಅನ್ನಕೋತೈತೆ ಗೈಸ್. ಟಿಫನ್ ಟಿಫನ್.
ಯಾವ ಮಕ್ಕಳು ಕರ್ಕೊಂಡು?
ಇನ್ನ ಅದಾರಿಲ್ಲ ಮಕ್ಕಳು ಇಲ್ಲಿ, ನಾ ಕೆಲಸ ಮಾಡಕಂತೀನಿ.
ಜಾತ್ರೆ ಜನ ಜಗಳ ನಡ್ಯಾಕ ನೋಡ್ರಿ ಇಲ್ಲಿ. ನಮ್ಮ ಕೊಪ್ಪಳ ಮನೆ ಕ್ಲೀನ್ ಮಾಡೋದು.
ಹಾ ಹಾ.
ಆಕೆ ಆಕೆ ಮನೆಗೆ.
ನಾವು ಕೆಲಸ ಮಾಡೋದು. ಹಾ, ಇಲ್ಲ ರೋಡೆ ಸೀನ್ ಖತಮ್.
ಸೀನ್ ಖತಮ್ ಎಸ್ ಬಿಡ್ರ ಅಷ್ಟು. ಮತ್ತೆ ಹೇಳಪ್ಪಾಜಿ, ಮತ್ತೆ ಜಾತ್ರೆ ಮನಿ ಕ್ಲೀನ್ ಮಾಡಕ್ ಬರ್ರಿ ಅಂತ ಎಲ್ಲರಿಗೆ.
ಏನಪ್ಪ?
ಬರಾರ್ ಬರ್ರಿ, ಬಿಡಾರ್ ಬಿಡ್ರಿ. ನಾವ್ ಒಬ್ಬತ್ ನಾವ್ ತೇರ್ ಮಾಡಿ ಬಂದ್ಬಿಡ್ತಂತ.
ಅಷ್ಟ.
ಜಾತ್ರೆ ಗಾತ್ರೆ ಅಲ್ಲೇ ಮಾಡ್ತಾ ನಾನು ಎರಡು ಜನ ಓದ್ತೀನಿ.
ಆಯ್ತು, ಅಷ್ಟ ಗೈಸ್, ವೆರಿ ಸಿಂಪಲ್. ಭಾಳ ತಲೆ ಕೆಡಿಸ್ಕೊಂಬಾರದು.